ಕಡಿಮೆ ಮತದಾನವಾಗಿರುವ ಮತಗಟ್ಟೆಗಳಲ್ಲಿ ಏಪ್ರಿಲ್ ಇಪ್ಪತ್ತರಂದು ವಿಶೇಷ ಕಾರ್ಯಕ್ರಮ ಸಿಇಓ ಭರತ್. ಕ್ರಿಕೆಟ್ ಆಡುವ ಮೂಲಕ ಮುಂಡರಗಿಯಲ್ಲಿ ಸರ್ಕಾರಿ ನೌಕರರಿಂದ ಮತದಾನ ಜಾಗೃತಿ. ಮುಂಡರಗಿ ತಾಲೂಕಿನ ಜಿಲ್ಲಾ ಆಡಳಿತ ಹಾಗೂ ಚುನಾವಣಾ ಸ್ವೀಪ್ ಸಮಿತಿ ವತಿಯಿಂದ ಮತದಾನ ಜಾಗೃತಿಗಾಗಿ ಸರ್ಕಾರಿ ನೌಕರರಿಂದ ಕ್ರಿಕೆಟ್ ಆಟಕ್ಕೆ ಚಾಲನೆ ನೀಡಿದ ಸಿಇಓ ಭರತ್ ಎಸ್ ಹಾಗೂ ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ್ ಮಾಲಗಿತ್ತಿ. ಮುಂಡರಗಿ ತಾಲೂಕಿನ ಜಗದ್ಗುರು ಅನ್ನದಾನೇಶ್ವರ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕಿನ ಸರ್ಕಾರಿ ನೌಕರರು ಐದು ತಂಡಗಳನ್ನು ಮಾಡಿ ಕ್ರಿಕೆಟ್ ಆಡಿಸಿ ಮತದಾನ ಜಾಗೃತಿ ಹಾಗೂ ಮತದಾನ ಪ್ರತಿಜ್ಞಾವಿಧಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾ ಸಿಇಒ ಭರತ್ ಎಸ್ ರವರು, ಜಿಲ್ಲಾಡಳಿತದಿಂದ ಮತದಾನ ಹೆಚ್ಚಳಕ್ಕಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ಹಾಗೆ ಮುಂದಿನ ದಿನಗಳಲ್ಲಿ ಕಡಿಮೆ ಮತದಾನವಾಗಿರುವ ಮತಗಟ್ಟೆಗಳನ್ನು ಗುರುತಿಸಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ವಿಶೇಷ ಕಾರ್ಯಕ್ರಮ ಮಾಡುತ್ತದೆ. ಜೊತೆಗೆ ಗದಗ ಜಿಲ್ಲೆಯಲ್ಲಿರುವ ಒಂಬೈನೂರ ಅರವತ್ತೊಂದು ಮತಗಟ್ಟೆಗಳಲ್ಲಿ ಏಪ್ರಿಲ್ ಇಪ್ಪತ್ತರಂದು ನಮ್ಮ ನಡೆ ಮತಗಟ್ಟೆ ಕಡೆ ಎಂಬ ಕಾರ್ಯಕ್ರಮ ಮಾಡಲಾಗುತ್ತದೆ. ಜಿಲ್ಲೆಯಾದ್ಯಂತ ಮತದಾನ ಹೆಚ್ಚಳಕ್ಕೆ ಜಿಲ್ಲಾಡಳಿತ ಹಾಗೂ ಸ್ವೀಪ್ ಸಮಿತಿ ಅನೇಕ ಕಾರ್ಯಕ್ರಮಗಳ ಮೂಲಕ ಮತದಾರರನ್ನು ಜಾಗೃತಿ ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಮುಂಡರಗಿ ತಾಲೂಕು ಸ್ವೀಪ್ ಸಮಿತಿಯ ಅಧ್ಯಕ್ಷರಾದ ವಿಶ್ವನಾಥ್ ಎಚ್, ಜಿಲ್ಲಾ ಕ್ರೀಡಾ ಅಧಿಕಾರಿಗಳಾದ ಶರಣು ಗೋಗೇರಿ, ಉದಯ್ ಕುಮಾರ್ ಎಲಿವಾಳ್, ಎಚ್ ಎಂ ಪಡ್ನೇಶಿ, ನಾಗರಾಜ್ ಹಳ್ಳಿಕೇರಿ, ಎಂ ಬಿ ತೊಂಬೊಟ್ಟಿ, ಪಟ್ಟಣಶೆಟ್ಟಿ, ಗಂಗಾಧರ್ ಎಣ್ಣಿಗೇರಿ ಮತ್ತು ಪಾಟೀಲ್, ಹುಸೇನ್ ಸಾಬ್ ಕೌಲೂರ್, ಪರಶುರಾಮ್ ರಾಮೇನಹಳ್ಳಿ ಮುಂತಾದ ತಾಲೂಕಿನ ವಿವಿಧ ಅಧಿಕಾರಿಗಳು ಹಾಗೂ ನೌಕರರು ಉಪಸ್ಥಿತರಿದ್ದರು.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಸರ್, ಇವತ್ತು ಏನು ಈ ಒಂದು ಕ್ರೀಡಾಕೂಟ ನಡೆಸ್ತಾ ಇದ್ದೀರಾ, ಕ್ರೀಡಾಕೂಟ ಚುನಾವಣೆ ಒಂದು ಆ, ಜಾಗೃತಿಗಾಗಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ಉತ್ತಮವಾದ ಬ್ಯಾಟಿಂಗ್ ಪ್ರದರ್ಶನವನ್ನ ಪ್ರವೀಣ್ ಅವರು ತೋರಿಸ್ತಾ ಇದ್ದಾರೆ.
ಚುನಾವಣೆ ಜಾಗೃತಿ ಯಾವ ರೀತಿಯಾಗಿ ನಡೆದಿದೆ, ಜೊತೆಗೆ ಆ, ಏನೆಲ್ಲ ಒಂದು ಆ, ಇದನ್ನ ಜಾಗೃತಿಯನ್ನ?
ಒಂದು ಕ್ರೀಡಾಕೂಟ ಅಂತ ಹೇಳಲಿಕ್ಕೆ ಆಗಲ್ಲ, ಒಂದು ಸಣ್ಣ ಪ್ರಮಾಣ ಒಂದು ಕ್ರಿಕೆಟ್ ಮ್ಯಾಚ್ ಮಾಡ್ತಾ ಇದ್ದೀವಿ.
ಹಾಂ
ಇದು ಉದ್ದೇಶ ಏನಂತ ಹೇಳಿದ್ರೆ, ಸ್ವೀಪ್ ಕಾರ್ಯಕ್ರಮ ಮಾಡೋದ್ರ ಜೊತೆ ಬಂದು ಚುನಾವಣೆ ಕಾರ್ಯದಲ್ಲಿ ನಿರ್ವಹಿಸುತ್ತಿರುವ ಸುಮಾರು ಸರ್ಕಾರಿ ಇಲಾಖೆಗಳಿರ್ತದೆ, ಸರ್ಕಾರಿ ಸಿಬ್ಬಂದಿಗಳಿರ್ತಾರೆ. ಅದ್ರ ಜೊತೆ ಬಂದು ನಾವು ಮಾಧ್ಯಮ ಮಿತ್ರರ ಜೊತೆನೂ ಒಂದು ಒಳ್ಳೆ ಒಂದು ಒಂದು ರಿಲೇಶನ್ಶಿಪ್ ಇಟ್ಕೊಳ್ಬೇಕಾಗ್ತದೆ. Because ಮಾಧ್ಯಮ ಮಿತ್ರರ ಮುಖಾಂತರ ನಾವು ಜನರನ್ನ ತಲುಪಲಿಕ್ಕೆ ಸಾಧ್ಯ ಆಗ್ತದೆ. ಆದ ಕಾರಣಕ್ಕೆ ಕೆಲವು ಆಯ್ದ ಸರ್ಕಾರಿ ಇಲಾಖೆಗಳು ಮತ್ತು ಮಾಧ್ಯಮ ತಂಡಗಳ ಜೊತೆ ನಾವು ಒಂದು ಕ್ರಿಕೆಟ್ ಮ್ಯಾಚನ್ನು ಆಯೋಜಿಸ್ಕೊಂಡಿದ್ದೀವಿ. ಕೇವಲ ಐದೇ ಮ್ಯಾಚ್ ಮಾಡ್ತೀವಿ. ಅದರಲ್ಲಿ ಬಂದು ಈಗ ಬೇರೆ ಬೇರೆ ತಾಲೂಕುಗಳಲ್ಲಿ ಮಾಡಿದರೆ ಅಲ್ಲಿ ಸ್ಥಳೀಯವಾಗಿ ಅದನ್ನು ಆಯೋಜಿಸ್ಲಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಸ್ಥಳೀಯವಾಗಿರುವ ನಮ್ಮ ಸರ್ಕಾರ ಸಿಬ್ಬಂದಿಗಳಿರ್ಬೋದು, ಮಾಧ್ಯಮ ಮಿತ್ರರಿರ್ಬೋದು, ಭಾಗವಹಿಸ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಇವತ್ತು ಮುಂಡರಗಿಯಲ್ಲಿ ಮ್ಯಾಚ್ ನಡೀತದೆ.
ಮತ್ತೆ ಏನೆಲ್ಲ ಕಾರ್ಯಕ್ರಮಗಳನ್ನ ರೂಪಿಸ್ಕೊಂಡಿದ್ದೀರಿ ಸರ್?
ಸೊ ಈಗ ಬೇರೆ ಬೇರೆ ಕಡೆ ಬಂದು ಏನು ತಾಲೂಕು ಹಂತದಲ್ಲಿ ಕಾರ್ಯಕ್ರಮಗಳು ಆಗ್ತಾ ಇದೆ. ಈ ಜಿಲ್ಲಾ ಹಂತದಲ್ಲಿ ಈಗ ನಿನ್ನೆ ಬಂದು ಜಿಲ್ಲಾಡಳಿತ ಭವನದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು ಒಂದು ಕಾರ್ಯಕ್ರಮ ಮಾಡಿದ್ವಿ. ಇನ್ನು ಮುಂದಿನ ದಿನಗಳಲ್ಲಿ ಬಂದು ಕಡಿಮೆ ಮತದಾರ ಮತದಾನ ಆಗಿರುವ ಪೋಲಿಂಗ್ ಸ್ಟೇಷನ್ ವ್ಯಾಪ್ತಿಗಳಲ್ಲಿ ಬಂದು ವಿಶೇಷ ಕಾರ್ಯಕ್ರಮನ ಹಂಚ ಪ್ರಾರಂಭ ಮಾಡ್ತೀವಿ. ಅಂಡ್ ಪ್ರತಿಯೊಂದು ಮತಗಟ್ಟೆಗೆ ನಮ್ಮ ಜಿಲ್ಲೆಯ ವ್ಯಾಪ್ತಿಗೆ ಸಂಬಂಧಪಟ್ಟು ಒಂಬೈನೂರ ಅರವತ್ತೊಂದು ಮತಗಟ್ಟೆಗಳಿದೆ. ಪ್ರತಿಯೊಂದು ಕಡೆಯಲ್ಲೂ ಬಂದು ಬರುವ ಭಾನುವಾರ ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ನನ್ನ ನಡೆ ಮತಗಟ್ಟೆ ಕಡೆ ಅಂತ ಒಂದು ಕಾರ್ಯಕ್ರಮವನ್ನು ಜಿಲ್ಲಾದ್ಯಂತ ನಾವು ಆಯೋಜಿಸ್ತೀವಿ.